ಪ್ರಿಯ ವಿದ್ಯಾರ್ಥಿಗಳೇ, ಏಳನೇ ತರಗತಿಯ ಗಣಿತ ಪಾಠಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಪ್ರಾಯೋಗಿಕ ಗಣಿತ ಪಾಠಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಚಟುವಟಿಕೆಗಳನ್ನು ಮಾಡೋಣ. ನೀವು ಈಗಾಗಲೇ ಹಿಂದಿನ ತರಗತಿಗಳಲ್ಲಿ ಹಲವಾರು ಆಕೃತಿಗಳನ್ನು ರಚಿಸುವುದನ್ನು ಕಲಿತಿದ್ದೀರಿ. ಉದಾಹರಣೆಗೆ ರೇಖಾಖಂಡವನ್ನು ರಚಿಸುವುದು, ಲಂಬರೇಖೆಯನ್ನು ಎಳೆಯುವುದು, ಲಂಬಾರ್ಧಕಗಳನ್ನು ಎಳೆಯುವುದು, ಕೋನಗಳನ್ನು ಎಳೆಯುವುದು, ಕೋನಾರ್ಧಕಗಳನ್ನು ಎಳೆಯುವುದು, ಈ ರೀತಿ ಹಲವಾರು ಆಕೃತಿಗಳನ್ನು ರಚಿಸುವುದನ್ನು ನೀವು ಕಲಿತಿದ್ದೀರಿ. ಇಂದಿನ ತರಗತಿಯಲ್ಲಿ ನಾವು ಸಮಾಂತರ ರೇಖೆಯನ್ನು ಹೇಗೆ ರಚಿಸುವುದು, ಅಂದರೆ ದತ್ತ ರೇಖೆಯ ಮೇಲಿಲ್ಲದ ಬಿಂದುವಿನಿಂದ ದತ್ತ ರೇಖೆಗೆ ಸಮಾಂತರ ರೇಖೆಯನ್ನು ಹೇಗೆ ರಚಿಸುವುದು ಎಂಬುದನ್ನು ಈ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಮೊದಲಿಗೆ ಒಂದು ಚಟುವಟಿಕೆಯೊಂದಿಗೆ ಪ್ರಾರಂಭಿಸೋಣ. ಮೊದಲಿಗೆ ಒಂದು ಬಿಳಿಯ ಕಾಗದವನ್ನು ತೆಗೆದುಕೊಳ್ಳಿ. ಇದನ್ನು ಮಧ್ಯಕ್ಕೆ ಸರಿಯಾಗಿ ಮಡಿಚಿ. ಈಗ ನೀವು ಮಡಿಚಿರುವ ಕಾಗದವನ್ನು ಪುನಃ ತೆರೆಯಿರಿ. ಈಗ ತೆರೆದಾಗ ನೀವು ಮಡಿಚಿರುವ ಭಾಗದಲ್ಲಿ ಒಂದು ರೇಖೆ ಉಂಟಾಗಿರುವುದನ್ನು ಗಮನಿಸಬಹುದು. ಈ ಒಂದು ರೇಖೆಯನ್ನು ಎಲ್ ಎಂದು ಗುರುತಿಸಿಕೊಳ್ಳಿ. ಈಗ ಎಲ್ ರೇಖೆಗೆ ಬಾಹ್ಯವಾಗಿ ಒಂದು ಬಿಂದುವನ್ನು ಗುರುತಿಸಿಕೊಳ್ಳಿ. ಆ ಬಿಂದು ಎ ಎಂದು ತಿಳಿದಿರಲಿ. ಆ ನಂತರ ಎ ಬಿಂದುವಿನ ಮೂಲಕ ಹಾದು ಹೋಗುವಂತೆ ಹಾಗೂ ಎಲ್ ರೇಖೆಗೆ ಲಂಬವಾಗಿರುವಂತೆ ಮತ್ತೊಂದು ಮಡಿಕೆಯನ್ನು ಮಾಡಿಕೊಳ್ಳಿ. ನಂತರ ಎ ಬಿಂದುವಿನ ಮೂಲಕ ಹಾದು ಹೋಗುವಂತೆ ಹಾಗೂ ಎಲ್ ಸರಳ ರೇಖೆಗೆ ಲಂಬವಾಗಿ ಮತ್ತೊಮ್ಮೆ ಮಡಿಚಿ. ಈಗ ಎ ಬಿಂದುವಿನ ಮೂಲಕ ಹಾದು ಹೋಗಿರುವ ರೇಖೆಯನ್ನ ಎಂ ಎಂದು ಗುರುತಿಸಿಕೊಳ್ಳಿ. ಗಮನಿಸಿ ಮಕ್ಕಳೇ, ಇಲ್ಲಿ ಎಲ್ ಹಾಗೂ ಎಂ ರೇಖೆಗಳು ಪರಸ್ಪರ ಸಮಾಂತರವಾಗಿ ಇವೆ. ಈ ಸಮಾಂತರವಾಗಿರುವ ರೇಖೆಗಳನ್ನು ಗಮನಿಸಿದರೆ ನಮಗೆ ಏನು ತಿಳಿದು ಬರುತ್ತದೆ ಎಂದರೆ, ಸಮಾಂತರ ರೇಖೆಗಳು ಪರಸ್ಪರ ಸಮ ಅಂತರದಲ್ಲಿರುತ್ತವೆ ಹಾಗೂ ಈ ರೇಖೆಗಳನ್ನು ಮುಂದುವರಿಸುತ್ತಾ ಹೋದಂತೆಯೂ ಯಾವುದೇ ಬಿಂದುವಿನಲ್ಲಿ ಈ ಎರಡು ರೇಖೆಗಳು ಸಂಧಿಸುವುದಿಲ್ಲ ಎಂಬ ವಿಷಯವನ್ನು ಈ ಒಂದು ಚಟುವಟಿಕೆಯಿಂದ ನಾವು ತಿಳಿದುಕೊಳ್ಳಬಹುದು. ಮಕ್ಕಳೇ, ಈಗ ನಾವು ಛೇದಕ ರೇಖೆ ಹಾಗೂ ಪರ್ಯಾಯ ಕೋನಗಳ ಗುಣಧರ್ಮಗಳ ಆಧಾರದ ಮೇಲೆ ಸಮಾಂತರ ರೇಖೆಯನ್ನು ಪ್ರಾಯೋಗಿಕವಾಗಿ ಹೇಗೆ ರಚಿಸುವುದು ಎಂಬುದನ್ನು ತಿಳಿಯೋಣ. ಹಂತ ಒಂದು, ಮೊದಲಿಗೆ ಒಂದು ರೇಖೆಯನ್ನು ಎಳೆದುಕೊಳ್ಳೋಣ. ಈ ಒಂದು ಸರಳ ರೇಖೆಯನ್ನು ಎಲ್ ಎಂದು ಗುರುತಿಸಿಕೊಳ್ಳಿ. ನಂತರ ಈ ಒಂದು ಸರಳ ರೇಖೆಗೆ ಬಾಹ್ಯವಾಗಿ ಮತ್ತೊಂದು ಬಿಂದುವನ್ನು ಗುರುತಿಸಿಕೊಳ್ಳೋಣ. ಈ ಬಿಂದುವನ್ನು ಎ ಎಂದು ಗುರುತಿಸಿ. ಹಾಗೆಯೇ ಈಗಾಗಲೇ ಎಳೆದಿರುವ ಸರಳ ರೇಖೆಯ ಮೇಲೆ ಒಂದು ಬಿಂದುವನ್ನು ಗುರುತಿಸಿ, ಅದು ಬಿ ಎಂದು ಗುರುತಿಸಿಕೊಳ್ಳೋಣ. ಎ ಬಿ ಯನ್ನ ಸೇರಿಸಿ. ಎ ಬಿಯನ್ನು ಕೇಂದ್ರವಾಗಿರಿಸಿಕೊಂಡು ನಿಮಗೆ ಅನುಕೂಲಕರವಾದ ತ್ರಿಜ್ಯದೊಂದಿಗೆ ಎಲ್ ಸರಳ ರೇಖೆಯ ಮೇಲೆ ಸಿ ಕಂಸ ಬರುವಂತೆಯೂ ಎ ಬಿ ಯ ಮೇಲೆ ಡಿ ಕಂಸ ಬರೆಯುವ ಬರುವಂತೆಯೂ ಒಂದು ಕಂಸವನ್ನು ಎಳೆಯಿರಿ.
ಮುಂದಿನ ಹಂತದಲ್ಲಿ ತ್ರಿಜ್ಯವನ್ನು ಬದಲಾಯಿಸದೆ ಎ ಬಿಂದುವನ್ನು ಕೇಂದ್ರವಾಗಿರಿಸಿಕೊಂಡು ಇ ಎಫ್ ಕಂಸವನ್ನು ಎಳೆಯಿರಿ. ಮುಂದಿನ ಹಂತದಲ್ಲಿ ಸಿ ಅನ್ನು ಕೇಂದ್ರವಾಗಿರಿಸಿಕೊಂಡು ಡಿ ಬಿಂದುವಿಗೆ ಸರಿಹೊಂದುವಂತೆ ನಿಮ್ಮ ಪೆನ್ಸಿಲನ್ನು ಸರಿಹೊಂದಿಸಿ. ನಂತರ ಈಗಾಗಲೇ ಎಳೆದಿರುವಂತಹ ಕಂಸದ ಜಿ ಬಿಂದುವಿನಿಂದ ಇ ಎಫ್ ಕಂಸದ ಮೇಲೆ ಎಚ್ ಎಂಬ ಕಂಸವನ್ನು ರಚಿಸಿ. ಈಗ ಎ ಎಚ್ ಅನ್ನು ಸೇರಿಸಿ. ಈ ಸೇರಿಸಿದ ರೇಖೆಯನ್ನ ಎಂ ಎಂದು ಗುರುತಿಸಿಕೊಳ್ಳಿ. ಈಗ ಎಲ್ ಹಾಗೂ ಎಂ ರೇಖೆಗಳು ಪರಸ್ಪರ ಸಮ ಅಂತರದಲ್ಲಿದ್ದಾವೆ. ಹಾಗಾಗಿ ಎ ಬಿ ಸಿ ಕೋನ ಹಾಗೂ ಬಿ ಎ ಹೆಚ್ ಕೋನಗಳು ಪರ್ಯಾಯ ಒಳಕೋನಗಳಾಗಿವೆ. ಹಾಗಾಗಿ ಎಂ ಸರಳ ರೇಖೆಯು ಎಲ್ ಸರಳ ರೇಖೆಗೆ ಪರಸ್ಪರ ಸಮಾಂತರ ರೇಖೆಯಾಗಿದೆ. ವಿದ್ಯಾರ್ಥಿಗಳೇ, ಈಗ ಮಾಡಿದ ರಚನೆಯಲ್ಲಿ ಸಮಾಂತರ ರೇಖೆಯ ಪರ್ಯಾಯ ಒಳಕೋನಗಳು ಗುಣಧರ್ಮದ ಆಧಾರದ ಮೇಲೆ ಸಮಾಂತರ ರೇಖೆಯನ್ನು ಎಳೆದಿರುವಿರಿ. ಅದೇ ರೀತಿ ಸಮ ಅನುರೂಪ ಕೋನಗಳ ಗುಣಧರ್ಮದ ಆಧಾರದ ಮೇಲೆ ಸಮಾಂತರ ರೇಖೆಗಳನ್ನು ಎಳೆಯಬಹುದೇ ಎಂಬುದನ್ನು ಚಿಂತಿಸಿ. ಧನ್ಯವಾದಗಳು.